ಒಂದು ಊರಿನಲ್ಲಿ ವಿಕ್ರಮಾದಿತ್ಯ ಎಂಬ ರಾಜನಿದ್ದ. ಒಂದು ದಿನ ದಟ್ಟ ಅರಣ್ಯದಲ್ಲಿ ಸಂಚರಿಸುತ್ತಿರುವಾಗ ಒಬ್ಬ ಸಾಧುಸಂತರು ದಾರಿ ಮಧ್ಯೆ ವಿಕ್ರಮಾದಿತ್ಯನ ಜೊತೆ ಹೇಳಿದರು, ಈ ಕಾಡಿನಲ್ಲಿ ಒಬ್ಬರೇ ಹೋಗುವುದು ಸರಿಯಲ್ಲ, ಅಪಾಯವಿದೆ, ಎಚ್ಚರಿಕೆ ಎಂದರು. ಆದರೆ ವಿಕ್ರಮಾದಿತ್ಯ ಸಾಧು ಹೇಳಿದ ಮಾತನ್ನು ಕೇಳದೆ ಮುಂದೆ ಸಾಗಿದನು. ಮುಂದಕ್ಕೆ ಹೋಗುತ್ತಿದ್ದಂತೆ ಯಾರೋ ಅಳುವ ಶಬ್ದ ಕೇಳಿಸಿತು. ಇದ್ದಕ್ಕಿದ್ದಂತೆ ಒಂದು ವಿಚಿತ್ರವಾದ ರಾಕ್ಷಸಿ ವಿಕ್ರಮಾದಿತ್ಯನ ಎದುರಾಯಿತು.
ಗೈಸ್, ನೋಡಿದ್ರಲ್ಲ, ಈ ಥರ ಒಂದು ವೀಡಿಯೋಸ್ಗಳನ್ನು ನಾನು ಕೂಡ ಮೊಬೈಲಲ್ಲೇ ಕ್ರಿಯೇಟ್ ಮಾಡಿದ್ದೀನಿ, ಓಕೆನಾ? ನೀವು ಕೂಡ ನಿಮ್ಮ ಮೊಬೈಲಲ್ಲೇ ಕ್ರಿಯೇಟ್ ಮಾಡ್ಬೋದು, ತುಂಬಾ ಈಸಿ ಇದೆ. ಆ್ಯಂಡ್ ಈ ಒಂದು ಹೊಸ ಆ್ಯಪ್ ಬಂದಿದೆ, ಓಕೆನಾ? ಇದರಲ್ಲಿ ನೀವು ಈಸಿಯಾಗಿ ವೀಡಿಯೋಸ್ಗಳನ್ನು ಕ್ರಿಯೇಟ್ ಮಾಡ್ಬೋದು, ಕಾರ್ಟೂನ್ ವೀಡಿಯೋಸ್ಗಳನ್ನು, ಓಕೆನಾ? ಕ್ರೋಮಾಟೋನ್ಗಿಂತ ಇದು ನಿಮಗೆ ಬೆಸ್ಟ್ ಇದೆ ಈ ಒಂದು ಆ್ಯಪ್. ಸೊ ಬನ್ನಿ, ಅದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ ಗೈಸ್? ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಒಳ್ಳೊಳ್ಳೆ ಕಮೆಂಟ್ನ ಹಾಕಿ, ಓಕೆನಾ ಗೈಸ್? ಇದರಿಂದ ನನಗೆ ಇನ್ನೂ ಮೋಟಿವೇಟ್ ಸಿಗುತ್ತೆ ವೀಡಿಯೋಸ್ಗಳನ್ನು ಮಾಡೋಕ್ಕೆ. ಸೊ ಆಯ್ತಾ ಸಬ್ಸ್ಕ್ರೈಬ್? ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಗೈಸ್, ಈಗ ನೀವು ಮೊದಲು ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ sarla toons ಅಂತ ಟೈಪ್ ಮಾಡಿ ನಿಮಗೆ ಈ ಒಂದು ಆ್ಯಪ್ ಸಿಗುತ್ತೆ, ಓಕೆನಾ? ಇದನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇದನ್ನು ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಓಕೆನಾ?
ಈಗ ಅದನ್ನು ಓಪನ್ ಮಾಡ್ಕೋತೀನಿ. ಇದಾದಮೇಲೆ ಇಲ್ಲಿ ನಿಮಗೆ my account ಅಂತ ಇದೆ ಅಲ್ಲ, ಇಲ್ಲಿ ನೀವು ಕ್ಲಿಕ್ನ ಮಾಡಿಕೊಂಡ್ರೆ ಇಲ್ಲಿ ನೀವು ಲಾಗಿನ್ ಆಗಬೇಕು, ಓಕೆನಾ ಗೈಸ್? ಇಲ್ಲಿ ಲಾಗಿನ್ ಆಗಬೇಕು, ಇಮೇಲ್ ಐಡಿನ ಹಾಕಿ, ಓಕೆನಾ? ಇದಾದಮೇಲೆ ಈಗ ನಾವು ಇಲ್ಲಿ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಹೇಳ್ತೀನಿ ಕಾರ್ಟೂನ್ ವೀಡಿಯೋಸ್ಗಳನ್ನು, ಓಕೆನಾ ಗೈಸ್? ಇಲ್ಲಿ ಹ್ಯೂಮನ್ ಅಂತ ಇದೆ ಅಲ್ಲ, ಸೊ ಸಿಂಪಲ್ಲಿ ಅದರ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ? ಥರ ಕ್ಲಿಕ್ನ ಮಾಡ್ಕೊಂಡಾಗ ಇಲ್ಲಿ ನೋಡ್ಬೋದು ನಿಮಗೆ ಎಷ್ಟೊಂದು ಇಲ್ಲಿ ಕ್ಯಾರೆಕ್ಟರ್ ಇದ್ದಾವೆ, ಓಕೆನಾ? ಇಲ್ಲಿ ಇಂಪೋರ್ಟ್ ಕೂಡ ನೀವು ಮಾಡ್ಕೋಬೋದು. ಇಂಪೋರ್ಟ್ ಅಂತ ಹೇಳಿದರೆ ನಿಮ್ಮದು ಗ್ಯಾಲರಿಯಲ್ಲಿ ಇರುತ್ತಲ್ಲ, ಸೊ ಅದನ್ನು ಅದು ಕೂಡ ನಿಮಗೆ ನಾನು ಹೇಳ್ತೀನಿ, ಓಕೆನಾ, ಹೇಗೆ ಅಂತ. ಈಗ ನಾನು ಫಸ್ಟಿಗೆ ಒಂದಿಲ್ಲಿ ಆ್ಯನಿಮೇಷನ್ ನಾನು ಕ್ರಿಯೇಟ್ ಮಾಡ್ಕೋತೀನಿ. ಇಲ್ಲಿ ನಾನು ಈಗ ಸ್ಟೋರಿ ನೋಡ್ಬೋದು, ನಾನು ಇಲ್ಲಿ ಒಂದು ಸ್ಟೋರಿನ ಆಲ್ರೆಡಿ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಇಲ್ಲಿ ನಾನು ನೋಟ್ಸಲ್ಲಿ ಬರೆದಿಟ್ಟಿದ್ದೀನಿ. ನೀವು ಚಾಟ್ ಜಿಪಿಟಿದು ಹೆಲ್ಪ್ನ ತಗೊಂಡು ನೀವು ಅದರಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ನಾನು ಆಲ್ರೆಡಿ ತುಂಬ ವೀಡಿಯೋಸ್ ಮಾಡಿದ್ದೀನಿ, ಅದರಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿಗೆ ನಂದು ಒಂದು ಸ್ಟೋರಿನ ಬರೆದಿಟ್ಟಿದ್ದೀನಿ, ಓಕೆನಾ? ಇದರಲ್ಲಿ ಒಂದು ಲೈನ್ ಏನಿದೆ ಅದನ್ನು ನಾವಿಲ್ಲಿ ಕ್ರಿಯೇಟ್ ಮಾಡೋದು, ಓಕೆನಾ? ಇಲ್ಲಿ ಇದೆ, ಒಂದು ಊರಿನಲ್ಲಿ ವಿಕ್ರಮಾದಿತ್ಯ ಎಂಬ ರಾಜನಿದ್ದ. ಒಂದು ದಿನ ದಟ್ಟ ಅರಣ್ಯದಲ್ಲಿ ಸಂಚರಿಸುತ್ತಿರುವಾಗ ಒಬ್ಬ ಸಾಧು ಸಂತರು ದಾರಿ ಮಧ್ಯೆ ಸಿಕ್ಕ ಏನೋ ಒಂದು ಇದೆ, ಓಕೆನಾ? ಸೊ ಅದನ್ನು ಇಲ್ಲಿ ನಾನೀಗ ಕ್ರಿಯೇಟ್ ಮಾಡ್ಕೋತೀನಿ ಹೇಗೆ ಅಂತ. ಸೊ ಈಗ ನಾವು ಸಿಂಪಲಿ ಇದೇ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿಗೆ ನಾವು ಒಂದು ಕಿಂಗ್ದು ಬೇಕಲ್ಲ, ಸೊ ಇಲ್ಲಿ ಕಿಂಗ್ದು ಇದೆಲ್ಲ, ಸೊ ಇದನ್ನು ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಓಕೆ ಗೈಸ್? ಈಗ ನಿಮಗೆ ಈ ಥರ ಒಂದು ಇಂಟರ್ಫೇಸಲ್ಲಿ ಓಪನ್ ಆಗುತ್ತೆ. ಈಗ ಇಲ್ಲಿ ಏನು ಗೊತ್ತಾ, ಇಲ್ಲಿ ಬ್ಯಾಕ್ಗ್ರೌಂಡ್ ಅಂತ ಇದೆಯಲ್ಲ, ಇಲ್ಲಿ ನಾವು ಫಸ್ಟಿಗೆ ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸಿಂಪಲಿ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ, ಓಕೆನಾ? ಇಲ್ಲಿ ನಿಮಗೆ ಗ್ರೀನ್ ಆ್ಯಂಡ್ ಬ್ಲೂ ಇದೆ, ನಾವಿಲ್ಲಿ ಬ್ಲೂನ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಓಕೆನಾ ಗೈಸ್? ಇಲ್ಲಿ ಬ್ಲೂ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಥರ ಎಷ್ಟು ನಿಮಗೆ ಬ್ಲರ್ ಬೇಕಂದರೆ ಬ್ಲರ್ ಮಾಡ್ಕೋಬೋದು, ಓಕೆನಾ? ಇಲ್ಲಿ ಓಕೆ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಈಗ ನಾವು ಏನು ಮಾಡ್ಕೊಳ್ಳೋಣ ಗೊತ್ತಾ, ಇಲ್ಲಿ ಕ್ರಿಯೇಟ್ ಆ್ಯನಿಮೇಷನ್ ಅಂತ ಇದೆ ಅಲ್ಲ, ಸೊ ಸಿಂಪಲ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ, ಓಕೆ ಗೈಸ್? ಇಲ್ಲಿ ಏನಿದೆ ಗೊತ್ತಾ, ಇಲ್ಲಿ ಇಲ್ಲಿ ಇದನ್ನು ಡಿಲೀಟ್ ಮಾಡ್ಕೋತೀನಿ, ಒಂದು ಸೆಕೆಂಡ್ ಇರಿ, ಓಕೆನಾ? ಇಲ್ಲಿ ಕೊಟ್ಟಿದ್ದಾರೆ ಏನು ಗೊತ್ತಾ, drag animation from the left and drop it here ಅಂತ, ಓಕೆನಾ? ಇದನ್ನು ಏನು ಮಾಡಬೇಕು ಅಂತ, ನಾವು ಈ ಥರ ಆ್ಯನಿಮೇಷನ್ನ ಈ ಥರ ಡ್ರ್ಯಾಗ್ನ ಮಾಡಿ ಇಲ್ಲಿ ಸೆಟ್ ಮಾಡಿ ನೆಕ್ಸ್ಟ್ ಎಡಿಟ್ ಮಾಡ್ಕೊಳ್ಳೋದು, ಓಕೆನಾ? ಈಗ ನಾವು ಮೊದಲಿಗೆ ಇಲ್ಲಿ ನಾನು ವಾಕಿದ್ದು ಮೂಮೆಂಟ್ನ ಆ್ಯಡ್ ಮಾಡ್ಕೊಳ್ಬೇಕು, ಓಕೆನಾ ಗೈಸ್? ಇಲ್ಲಿ ನೀವು ಈ ಸೈಡಲ್ಲಿ ಈ ಥರ ಸ್ಕ್ರೋಲ್ ಮಾಡಿ, ಓಕೆನಾ? ಇಲ್ಲಿ ಮಿಡ್ಲಲ್ಲಿ ಸ್ಕ್ರೋಲ್ ಮಾಡಿದರೆ ಈ ಥರ ಟಚ್ ಆಗುತ್ತೆ. ಈಗ ನಾವು ವಾಕ್ ಇದು ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ಇನ್ನೊಂದು ನಾನು ಹೇಳಿಬಿಡ್ತೀನಿ, ಇಲ್ಲಿ ವಾಕಿಂಗ್ ಅಂತ ಇಲ್ಲಿ ನಿಮಗೆ ಈ ಒಂದು ಬಟನ್ ಇದ್ದಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ನೋಡ್ಬೋದು, ಓಕೆನಾ? ಇಲ್ಲಿ ಇಷ್ಟೊಂದು ಆಪ್ಷನ್ಗಳಿದ್ದಾವೆ. ಇಲ್ಲಿ ಸಿಟ್ಟಿಂಗ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಸಿಟ್ಟಿಂಗಿದು ಪೊಸಿಷನ್ ಯಾವುದೆಲ್ಲ ಇದೆ ಅದೆಲ್ಲ ಇಲ್ಲಿ ಬರುತ್ತೆ, ಓಕೆನಾ? ಇದಾದಮೇಲೆ ಅಗೇನ್ ಇದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನೀವು ನೋಡಿ, ಇನ್ನೊಂದು ನಾನು ಹೇಳ್ತೀನಿ, ಜನರಲ್ ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಇಲ್ಲಿ ನೋಡ್ಬೋದು ಇದ್ರದ್ದು ಬೇರೆ ಇಲ್ಲಿ ನಿಮಗೆ ಪೊಸಿಷನ್ಗಳಿದೆ, ಅಂದರೆ ಜಂಪ್ ಇದೆ, ಸೆಲ್ಯೂಟ್ ಇದೆ, ಓಕೆನಾ ಗೈಸ್? ಇಲ್ಲಿ ಐಡಲ್ ಇದೆ, ಓಕೆನಾ? ಪಿಕ್ಕಿಂಗ್ ಅಪ್ ಇದೆ, ಆ್ಯಂಗ್ರಿ ಬಾಡಿ ಆ್ಯನಿಮೇಷನ್ ಎಲ್ಲ ಇದೆ. ಸೊ ಈ ಥರ ಗೊತ್ತಾಯ್ತಲ್ಲ, ಇದೆಲ್ಲ ನೋಡ್ಕೊಳ್ಳಿ, ಓಕೆನಾ? ಈಗ ನಾನು ವಾಕ್ ಇದು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ವಾಕಿಂಗ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡ್ರೆ ನಿಮಗೆ ರನ್ ಅಂತಿದೆ, ವಾಕ್ ಸ್ಲೋ ಇದೆ, ವಾಕ್ ಫಿಕ್ಸ್ಡ್ ಹ್ಯಾಂಡ್ ಇದೆ, ನಾರ್ಮಲ್ ವಾಕ್ ಅಂತ ಕೂಡ ಇದೆ, ಓಕೆನಾ? ನಾವೀಗ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದನ್ನು ಈ ಥರ ಲಾಂಗ್ ಪ್ರೆಸ್ ಮಾಡಿ ಈ ಥರ ಡ್ರ್ಯಾಗ್ನ ಮಾಡಿ ಇಲ್ಲಿ ತರಬೇಕು, ಓಕೆನಾ ಗೈಸ್? ಇದಾದಮೇಲೆ ಇಲ್ಲಿ ನಾವು ಈ ಒಂದು ಆಪ್ಷನ್ ಇಲ್ಲಿ ಇದೆಯಲ್ಲ, ಇಲ್ಲಿ ಈ ಥರ ಕ್ಲಿಕ್ನ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಒಂದು ಲೂಪಲ್ಲಿ ಮೈನಸ್ ಆ್ಯಂಡ್ ಪ್ಲಸ್ ಅಂತ ಇದೆ, ಓಕೆನಾ? ಇಲ್ಲಿ ನಾವು ಪ್ಲಸ್ನ ಈ ಥರ ಕ್ಲಿಕ್ನ ಮಾಡಿಕೊಂಡ್ರೆ ನಮಗೆ ಎಷ್ಟು ಮಿನಿಟ್ಸ್ ಬೇಕಂತ ಬರುತ್ತೆ, ಓಕೆನಾ? ಇಲ್ಲಿ ನೋಡಿ, ನಾನು 5 ಸೆಕೆಂಡ್ ಅಂತ ಇಟ್ಟರೆ, ಮಿನಿಟ್ಸ್ ಅಲ್ಲ ಸಾರಿ ಸೆಕೆಂಡ್ಸ್, ಓಕೆನಾ? ಇಲ್ಲಿ 5 ಸೆಕೆಂಡ್ಸ್, 6 ಸೆಕೆಂಡ್ಸ್ ಈ ಥರ ನೀವು ಎಷ್ಟು ಬೇಕಾದರೂ ಮಾಡ್ಕೋಬೋದು, ಓಕೆನಾ ಗೈಸ್? ಇಲ್ಲಿ ನಾನು ಈಗ ಇದನ್ನು ಮೈನಸ್ ಮಾಡಿಕೊಂಡು ನಾನು ಒಂದು 6 7, ಓಕೆ, 5ಗೆ ಸಾರಿ 6ಗೆ ಇಟ್ಕೊಡ್ತೀನಿ, ಓಕೆನಾ? ಇದಾದಮೇಲೆ ಇಲ್ಲಿ ನಿಮಗೆ ನೋಡ್ಬೋದು ಎಕ್ಸ್ಪ್ರೆಷನ್ ಅಂತ ಇದೆ, ಓಕೆನಾ ಗೈಸ್? ಈ ಎಕ್ಸ್ಪ್ರೆಷನ್ ಮೇಲೆ ಈ ಥರ ಕ್ಲಿಕ್ನ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ಯಾವ ಎಕ್ಸ್ಪ್ರೆಷನ್ ಬೇಕು ನಿಮಗೆ ಅದು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇಲ್ಲಿ ಹ್ಯಾಪಿ ಇದೆ, ಸ್ಕ್ಯಾರ್ಡ್ ಇದೆ, ಐಡಲ್ ಇದೆ, ಆ್ಯಂಗ್ರಿ ಇದೆ, ಶಾಕ್ಡ್, ಓಕೆನಾ? ಇಲ್ಲಿ ನಾನು ಹ್ಯಾಪಿನ ಸೆಲೆಕ್ಟ್ ಮಾಡ್ಕೋತೀನಿ, ಓಕೆನಾ? ಈ ಥರ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಪೇಜ್ ಓಪನ್ ಆಗುತ್ತೆ, ಓಕೆನಾ ಗೈಸ್? ಈಗ ನಾವು ಏನು ಮಾಡ್ಕೊಳ್ಳೋಣ, ಇಲ್ಲಿ ವೀವ್ ಆ್ಯನಿಮೇಷನ್ ಅಂತ ಇದೆ ಅಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ಈ ಥರ ನೋಡಿ, ಈ ಥರ ನೀವು ಎಲ್ಲಿ ಬೇಕು ಅಲ್ಲಿ ಪ್ಲೇಸ್ನ ಮಾಡ್ಕೋಬೋದು. ಇಲ್ಲಿ ಆ್ಯನಿಮೇಷನ್ ಕೂಡ ಆ್ಯಡ್ ಆಗಿದೆ, ಓಕೆನಾ ಗೈಸ್? ಎಷ್ಟು ಚೆನ್ನಾಗಿ ಆ್ಯಡ್ ಆಗಿದೆ ಗೊತ್ತಾ? ಇದಾದಮೇಲೆ ಇಲ್ಲಿ ನಾವು ಫ್ಲಿಪ್ ಅಂತ ಇಲ್ಲಿ ಇದೆ ಅಲ್ಲ, ಇಲ್ಲಿ ಕ್ಲಿಕ್ನ ಮಾಡಿಕೊಂಡ್ರೆ ಈಗ ನೋಡ್ಬೋದು ಹೀಗೆ ರೈಟ್ ಸೈಡ್ ಲೆಫ್ಟ್ ಸೈಡ್ ನೀವು ಇದನ್ನು ಫ್ಲಿಪ್ ಮಾಡ್ಕೋಬೋದು, ಓಕೆನಾ? ಇದಾದಮೇಲೆ ನೀವು ಇಲ್ಲಿ ರೆಕಾರ್ಡ್ ಅಂತ ಇಲ್ಲಿ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೋಬೋದು. ಇಲ್ಲಾಂದರೆ ಇಲ್ಲಿ ನಿಮಗೆ ಇನ್ನೊಂದು ನಾನು ಇಲ್ಲಿ ಹೇಳ್ತೀನಿ. ಇಲ್ಲಿ ಈ ಸೈಡ್ ಬಟನ್ ಇದೆಯಲ್ಲ, ಇಲ್ಲಿ ಕ್ಲಿಕ್ನ ಮಾಡಿಕೊಂಡು ಇನ್ನೊಂದು ಕೂಡ ನೀವು ಇಲ್ಲಿ ಆ್ಯನಿಮೇಷನ್ ಆ್ಯಡ್ ಮಾಡಿ ನೆಕ್ಸ್ಟ್ ರೆಕಾರ್ಡ್ ಮಾಡ್ಬೋದು. ಅದು ಹೇಗೆ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡ್ಬೋದು, ರನ್ ಆದಮೇಲೆ ಅಲ್ಲಿ ನಾವು ಟಾಕಿಂಗಿದು ಏನಾದರೂ ಮಾಡ್ಕೊಳ್ಳೋಣ, ಆ್ಯಡ್ ಮಾಡ್ಕೊಳ್ಳೋಣ, ಓಕೆನಾ. ಇಲ್ಲಿ ನಾನು ಈಗ ವಾಕಿದಾದಮೇಲೆ ಆ ಸ್ಟೋರಿಯಲ್ಲಿ ಒಂದು ಐಡಲ್ ಆಗಿ ಇರೋದು ಒಂದು ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ಐಡಲ್ ಎಲ್ಲಿದೆ ನೀವು ನೋಡ್ಕೊಳ್ಳಿ, ಓಕೆನಾ ಗೈಸ್. ಇಲ್ಲಿ ಜನರಲ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಇಲ್ಲಿ ಐಡಲ್ ಅಂತ ಬರುತ್ತೆ, ಓಕೆನಾ. ಸೊ ಸಿಂಪಲ್ಲಿ ಇದರ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಈ ಥರ ಡ್ರ್ಯಾಗ್ನ ಮಾಡ್ಕೊಳ್ಳೋಣ, ಓಕೆನಾ. ಈ ಥರ ನೋಡಿ ಈಗ ಆ್ಯಡ್ ಆಗಿದೆ. ನೀವು ಒಂದೇ ಆ್ಯನಿಮೇಷನ್ ಬೇಕಾದರೆ ಇದು ಫಸ್ಟ್ ಒನ್ ಏನಿದೆಯಲ್ಲ ಇದನ್ನು ಮಾತ್ರ ನೀವು ರೆಕಾರ್ಡ್ ಮಾಡ್ಕೋಬೋದು. ಇಲ್ಲಾಂದರೆ ಸೆಕೆಂಡ್ ಬೇಕಾದರೆ ಈ ಥರ ಆ್ಯಡ್ನ ಮಾಡ್ಕೋಬೋದು, ಎಷ್ಟು ಬೇಕಾದರೂ, ಓಕೆನಾ. ಈಗ ನಾವು ಈ ಐಡಲ್ ಮೇಲೆ ಈ ಥರ ಐಡಲ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಈ ಬಟನ್ ಇದೆಯಲ್ಲ, ಇಲ್ಲಿ ಕ್ಲಿಕ್ನ ಮಾಡ್ಕೊಳ್ಳೋಣ. ಇದನ್ನು ಕೂಡ ಇಲ್ಲಿ ಪ್ಲಸ್ ಮೈನಸ್ ಅಂತ ಇದೆಯಲ್ಲ, ಇಲ್ಲಿ ಪ್ಲಸ್ಸಲ್ಲಿ ಈ ಥರ ಕ್ಲಿಕ್ನ ಮಾಡಿಕೊಂಡು ಈ ಥರ ನಾವು ಎಷ್ಟು ಸೆಕೆಂಡ್ ಬೇಕು ಮಾಡ್ಕೊಳ್ಳೋಣ. ನಿಮಗೆ ವಾಕಿದ್ದು ಬೇಕಾದರೆ ಇಲ್ಲಿ ಮೈನಸ್ ಇದೆಲ್ಲ, ಇಲ್ಲಿ ಈ ಥರ ಕ್ಲಿಕ್ನ ಮಾಡಿಕೊಂಡು ಇದನ್ನು ಕಮ್ಮಿ ಮಾಡ್ಕೋಬೋದು. ಆಗ ನೋಡ್ಬೋದು ಈ ಥರ ಬರುತ್ತೆ, ಓಕೆನಾ. ಈಗ ನಾನು ವಾಕಿದ್ದು 3 ಸೆಕೆಂಡ್ ಇಟ್ಟಿದ್ದೀನಿ, ಆದಮೇಲೆ ಐಡಲಿದ್ದು 6 ಇಟ್ಟಿದ್ದೀನಿ. ಗೊತ್ತಾಯ್ತಲ್ಲ ಗೈಸ್? ಕನ್ಫ್ಯೂಸ್ ಏನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ. ಇದಾದಮೇಲೆ ಇಲ್ಲಿ ಎಕ್ಸ್ಪ್ರೆಷನ್ನ ನಾವು ಕ್ಲಿಕ್ನ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ನಾವು ಶಾಕ್ಡ್ ಐಡಲ್ಲೇ ಕೊಡೋಣ, ಓಕೆನಾ. ಇದಾದಮೇಲೆ ಇಲ್ಲಿ ವೀವ್ ಆ್ಯನಿಮೇಷನ್ ಅಂತ ಇದೆಯಲ್ಲ, ಸಿಂಪಲ್ಲಿ ಅದರ ಮೇಲೆ ಕ್ಲಿಕ್ನ ಮಾಡಿ. ಗೈಸ್, ಇಲ್ಲಿ ಈಗ ನೋಡ್ಬೋದು ಆ್ಯನಿಮೇಷನ್ ಈ ಥರ ಇಲ್ಲಿ ಆ್ಯಡ್ ಆಗಿದೆ, ಓಕೆನಾ. ಇದು ಸ್ಟಾರ್ಟಿಂಗಲ್ಲಿ ವಾಕ್ ಇದು ಆ್ಯಡ್ ಆಗಿ ಆಮೇಲೆ ಸ್ಟಾಪ್ ಆಗುತ್ತೆ, ಓಕೆನಾ. ಇಲ್ಲಿ 2 ಆ್ಯನಿಮೇಷನ್ ಇದೆ ಆಲ್ರೆಡಿ. ಸೊ ಈಗ ನಾವಿಲ್ಲಿ ರೆಕಾರ್ಡ್ ಅಂತ ಇಲ್ಲಿ ಇದೆ ಅಲ್ಲ, ಈ ರೆಕಾರ್ಡ್ ಮೇಲೆ ಈ ಥರ ಕ್ಲಿಕ್ನ ಮಾಡ್ಕೊಳ್ಳೋಣ, ಓಕೆನಾ. ಇದಾದಮೇಲೆ ಇಲ್ಲಿ ಜನ್ರೇಟ್ ಅಂತ ಇಲ್ಲಿ ಇದೆಯಲ್ಲ, ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ, ಓಕೆನಾ ಗಾಯ್ಸ್. ಈಗ ನೋಡ್ಬೋದು ಈ ಥರ ಇಂಟರ್ಫೇಸ್ ಇಲ್ಲಿ ಓಪನ್ ಆಗಿದೆ. ಇಲ್ಲಿ ರೆಕಾರ್ಡ್ ಅಂತ ಇದೆಲ್ಲ, ಸೊ ಅಲ್ಲಿ ರೆಕಾರ್ಡ್ ಆಗ್ತಿದೆ, ಓಕೆನಾ. ಇದು ನೀವು ಸ್ವಲ್ಪ ಈ ಥರ ಪ್ಲೇಸ್ನ ಮಾಡ್ಕೊಳ್ಳಿ ಕೆಳಗೆ, ಓಕೆನಾ. ಅಲ್ಲಿ ಸ್ಕ್ರೀನ್ ಕವರ್ ಆಗೋ ಥರ, ಓಕೆನಾ.
ನೀವು ಎಷ್ಟು ಸೆಕೆಂಡಲ್ಲಿ ಆ್ಯಡ್ ಮಾಡಿರ್ತೀರಾ ಆ್ಯನಿಮೇಷನ್, ಅಷ್ಟು ಸೆಕೆಂಡಲ್ಲಿ ವಿಡಿಯೋ ರೆಕಾರ್ಡ್ ಆಗಿ ಆಟೋಮೆಟಿಕಲಿ ಸೇವ್ಡ್ ಅಂತ ಬರುತ್ತೆ, ಓಕೆನಾ. ನಿಮ್ಮದು ಗ್ಯಾಲರಿಲಿ ಸೇವ್ ಆಗುತ್ತೆ. ಆಗಲಿಲ್ಲ ಅಂತ ಹೇಳಿದರೆ ನಿಮ್ಮದು ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿ ಇದನ್ನು ರೆಕಾರ್ಡ್ ಮಾಡ್ಕೋಬೋದು, ಓಕೆನಾ.
ಗೈಸ್, ಈಗ ಬ್ಯಾಕ್ ಪೇಜ್ಗೆ ಬರುವ, ಓಕೆನಾ. ಇಲ್ಲಿ ಈ ಬಟನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ. ಇದಾದಮೇಲೆ ನೋಡ್ಬೋದು ಈಗ ನಮಗೆ ಇದೇ ಪೇಜಲ್ಲಿ ಶೋ ಆಗ್ತಿದೆ ಅಲ್ಲ, ಓಕೆನಾ. ಇಲ್ಲಿ ಈಗ ನೀವು ನೋಡ್ಬೋದು ಇಲ್ಲಿ ಐಡಲ್ ಅಂತ ಇದೆಲ್ಲ, ಇದನ್ನು ಈ ಥರ ಕ್ಲಿಕ್ನ ಮಾಡಿಕೊಂಡು ಡಿಲೀಟ್ನ ಮಾಡ್ಕೋಬೋದು, ಓಕೆನಾ. ಈ ಥರ ಇದಾದಮೇಲೆ ಇಲ್ಲಿ ವಾಕ್ ಇದೆಲ್ಲ, ಇದನ್ನು ಕ್ಲಿಕ್ನ ಮಾಡ್ಕೊಂಡು ಡಿಲೀಟ್ ಮಾಡ್ಕೋಬೋದು. ಇದಾದಮೇಲೆ ನಿಮಗೆ ಯಾವ ಮೂಮೆಂಟ್ ಬೇಕು ಈ ಥರ ಡ್ರ್ಯಾಗ್ನ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಸೆಟ್ನ ಮಾಡ್ಕೊಳ್ಳಿ, ಓಕೆನಾ? ಒನ್ ಬೈ ಒನ್ ನಿಮಗೆ ಒಂದು ಕ್ಯಾರೆಕ್ಟರ್ ಮಾತ್ರ ಆ್ಯಡ್ ಮಾಡೋಕ್ಕಾಗೋದು. ಒಂದು ಕ್ಯಾರೆಕ್ಟರಲ್ಲಿ ನಿಮಗೆ ಏನೆಲ್ಲ ಮೂಮೆಂಟ್ ಬೇಕು ಎಲ್ಲ ಒಮ್ಮೆಲೆ ನೀವು ಈ ಥರ ನೋಡಿ, ಈ ಥರ ಡ್ರ್ಯಾಗ್ನ ಮಾಡಿಕೊಂಡು ಸೆಟ್ ಮಾಡ್ಕೋಬೋದು. ಇಲ್ಲಾಂದರೆ ಒಂದೊಂದು ಆ್ಯನಿಮೇಷನ್ನ ಕ್ರಿಯೇಟ್ ಮಾಡ್ಕೋಬೋದು. ಇದು ಎಷ್ಟು ಮಿನಿಟ್ಸ್ ಬೇಕು ಅಂದರೆ ಸಾರಿ ಸೆಕೆಂಡ್ಸ್ ಬೇಕು ಇಲ್ಲಿ ಈ ಥರ ಸೆಟ್ನ ಮಾಡ್ಕೊಳ್ಳಿ, ಓಕೆನಾ? ಆದಷ್ಟು ಇಲ್ಲಿ 3 4 ಎಲ್ಲ ಆ ಥರ ಇಡಿ, ಜಾಸ್ತಿ ಇಡಬೇಡಿ, ತುಂಬ ಅದು ಲೆಂತ್ ಆಗುತ್ತೆ ವೀಡಿಯೋ, ಓಕೆನಾ? ಇದನ್ನು ಕೂಡ ಈ ಥರ ಸೆಟ್ನ ಮಾಡ್ಕೋಬೇಕು, ಓಕೆನಾ ಗೈಸ್? ಓಕೆ ಗೈಸ್, ಇದು ಗೊತ್ತಾಯ್ತಲ್ಲ ನಿಮಗೆ, ಓಕೆನಾ? ಈಗ ಇಲ್ಲಿ ಈ ಬಟನ್ ಇದೆಯಲ್ಲ, ಇಲ್ಲಿ ಕ್ಲಿಕ್ನ ಮಾಡ್ಕೊಳ್ಳೋಣ, ಓಕೆನಾ? ಇದಾದಮೇಲೆ ಗೈಸ್, ಈಗ ನಿಮಗೆ ನಿಮ್ಮದು ಏನಾದರೂ ಬೇರೆ ಕ್ಯಾರೆಕ್ಟರ್ ಬೇಕು, ನೀವೇನಾದರೂ ಬೇರೆ ಸ್ಟೋರಿ ಮಾಡಬೇಕಂತ ಇದ್ದರೆ ನಿಮಗೆ ಇಲ್ಲಿ ಕ್ಯಾರೆಕ್ಟರ್ ನಿಮಗೆ ಲಿಮಿಟೆಡ್ ಇದೆ, ಓಕೆನಾ? ನೀವು ಬೇರೆ ನಿಮ್ಮದು ಮೊಬೈಲಲ್ಲಿ ಇರೋದು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಹೇಳ್ತೀನಿ, ಓಕೆನಾ? ಇಲ್ಲಿ ಇವಾಗ ಇಲ್ಲಿ ಬಟನ್ ಇದೆಲ್ಲ, ಇಲ್ಲಿ ಕ್ಲಿಕ್ನ ಮಾಡ್ಕೊಳ್ಳೋಣ. ಇದಾದಮೇಲೆ ನೋಡ್ಬೋದು ಇಲ್ಲಿ ಇಂಪೋರ್ಟ್ ಅಂತ ಇಲ್ಲಿ ಇದೆಲ್ಲ, ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ, ಓಕೆನಾ ಗೈಸ್? ಈಗ ನಿಮಗೆ ಗ್ಯಾಲರಿಲಿ ಬರುತ್ತೆ. ಸೊ ಇಲ್ಲಿ ನಾವು ಏನು ಮಾಡ್ಕೊಳ್ಳೋಣ ಗೊತ್ತಾ, ಇಲ್ಲಿ ನಾನು ಈ ಕ್ಯಾರೆಕ್ಟರ್ಸ್ ಎಲ್ಲ ನಾನು ಡೌನ್ಲೋಡ್ ಮಾಡಿ ನಿಮಗೆ ಬೇಕಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ನಂದು ಟೆಲಿಗ್ರಾಮ್ ಚಾನಲಲ್ಲಿ ನಾನು ಹಾಕಿರ್ತೀನಿ, ಓಕೆನಾ ಗಾಯ್ಸ್? ಇಲ್ಲಿ ಒಂದು ನಾನು ಸೆಲೆಕ್ಟ್ನ ಮಾಡ್ಕೋತೀನಿ, ಓಕೆನಾ? ಇಲ್ಲಿ ಒಂದು ಏಲಿಯನ್ ಕ್ಯಾರೆಕ್ಟರ್ ಇದೆ, ಓಕೆನಾ? ಈಗ ನೋಡ್ಬೋದು ಇಂಪೋರ್ಟ್ ಆಗಿದೆ, ಓಕೆನಾ ಗಾಯ್ಸ್? ಸಿಂಪಲಿ ನಾನು ಇದರ ಮೇಲೆ ಕ್ಲಿಕ್ನ ಮಾಡ್ಕೋತೀನಿ. ಈಗ ನೋಡ್ಬೋದು ಈ ಥರ ಇಲ್ಲಿ ಆ್ಯಡ್ ಆಗಿದೆ, ಓಕೆನಾ ಗಾಯ್ಸ್? ಇದಾದಮೇಲೆ ಇದನ್ನು ನಾವು ಆ್ಯನಿಮೇಷನ್ ಕ್ರಿಯೇಟ್ ಮಾಡ್ಕೋಬೋದು ಇಲ್ಲಿ. ಸೊ ಗೈಸ್, ಈಗ ನಿಮಗೆ ಗೊತ್ತಾಯ್ತಲ್ಲ ಯಾವ ಥರ ಇದನ್ನು ಕ್ರಿಯೇಟ್ ಮಾಡೋದಂತ, ಓಕೆನಾ? ಇಲ್ಲಿ ನಾನು ಒಂದು ಕಾರ್ಟೂನ್ ಇದು ಮಾತ್ರ ನಾನು ತೋರಿಸ್ಕೊಟ್ಟಿದ್ದೀನಿ, because ಇಲ್ಲಿ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕೆ. ಈಗ ಎಡಿಟ್ ಮಾಡೋದು ಹೇಗೆ ಅಂತ ನೋಡುವ. ಗೈಸ್, ಈಗ ನಾನು ಇಲ್ಲಿ ಎಡಿಟಿಂಗ್ಗೆ ಕೈನ್ ಮಾಸ್ಟರ್ ಆ್ಯಪ್ನ ಯೂಸ್ ಮಾಡ್ಕೋತೀನಿ, ಓಕೆನಾ? ಸೊ ಈಗ ಕೈನ್ ಮಾಸ್ಟರ್ನ ಓಪನ್ನ ಮಾಡ್ಕೊಳ್ಳಿ. ಇಲ್ಲಿ ಕ್ರಿಯೇಟ್ now ಅಂತ ಇಲ್ಲಿ ಇರುತ್ತಲ್ಲ, ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ? ಇಲ್ಲಿ ಫಸ್ಟ್ 16:9 ರೇಷಿಯೋ ಇದೆಲ್ಲ, ಅದನ್ನು ಈ ಥರ ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ಕ್ರಿಯೇಟ್ ಅಂತ ಇಲ್ಲಿ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಈ ಥರ ಕ್ಲಿಕ್ನ ಮಾಡಿಕೊಂಡಾಗ ನಿಮಗೆ ಈ ಥರ ಅಲ್ಲಿ ಓಪನ್ ಆಗುತ್ತೆ ಇಂಟರ್ಫೇಸ್, ಓಕೆನಾ? ಈಗ ನಾವಿಲ್ಲಿ ಇಮೇಜ್ ಬ್ಯಾಕ್ಗ್ರೌಂಡ್ ಇಮೇಜ್ನ ಇಲ್ಲಿ ಆ್ಯಡ್ನ ಮಾಡಬೇಕು. ಇಲ್ಲಿ ನೀವು ಪಿಂಟ್ರೆಸ್ಟಲ್ಲಿ ಡೌನ್ಲೋಡ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ನಾನು ಟೆಲಿಗ್ರಾಮಲ್ಲಿ ಕಳಿಸ್ತೀನಿ, ಓಕೆನಾ ಗೈಸ್? ಈಗ ನಾವು ಇಲ್ಲಿ ಡೌನ್ಲೋಡ್ ಮಾಡ್ಕೊಂಡಿಟ್ಟಿರೋ ಇಮೇಜ್ನ ಈ ಥರ ಆ್ಯಡ್ನ ಮಾಡ್ಕೊಳ್ಳೋಣ, ಓಕೆನಾ? ಇದಾದಮೇಲೆ ಇಲ್ಲಿ ಇಂಟು ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ. ಇದನ್ನು ಈ ಥರ ಡ್ರ್ಯಾಗ್ನ ಮಾಡ್ಕೊಳ್ಳೋಣ, ಓಕೆನಾ ಗೈಸ್? ಇದಾದಮೇಲೆ ಇಲ್ಲಿ ಪ್ಯಾನ್ ಆ್ಯಂಡ್ ಝೂಮ್ ಅಂತ ಇಲ್ಲಿ ಇದೆಯಲ್ಲ, ಇಲ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಈಕ್ವಲ್ ಬಟನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ ಇದನ್ನು ಈ ಥರ ಝೂಮ್ನ ಮಾಡಿ, ಓಕೆನಾ? ಫಿಟ್ ಮಾಡಿ ಸ್ಕ್ರೀನಿಗೆ. ಇದಾದಮೇಲೆ ಗೈಸ್ ಇಲ್ಲಿ ಬ್ಯಾಕ್ ಬನ್ನಿ, ಲೇಯರ್ ಅಂತ ಇಲ್ಲಿ ಇದೆಯಲ್ಲ, ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಮೀಡಿಯಾ ಅಂತ ಬಂದಿದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿದಾಗ ಗ್ಯಾಲರಿ ಆಪ್ಷನಲ್ಲಿ ಬರುತ್ತೆ, ಓಕೆನಾ? ಸೊ ಗೈಸ್, ಇಲ್ಲಿ ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ನೀವು ಆಗ ಸ್ಕ್ರೀನ್ ರೆಕಾರ್ಡ್ ಮಾಡಿದ್ದು ನಿಮ್ಮದು ಗ್ಯಾಲರಿಯಲ್ಲಿ ಸೇವ್ ಆಗಿಲ್ಲ ಅಂತ ಹೇಳಿದರೆ ನೀವು ಎಗೇನ್ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನಿಮಗೆ ತೋರಿಸ್ತೀನಿ ನಾನು.
ಮೊಬೈಲಲ್ಲಿ ಇರುತ್ತಲ್ಲ ಇಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್, ಸೊ ಸಿಂಪಲಿ ಅದರ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳಿ, ಓಕೆನಾ? ಅದರಲ್ಲಿ ಸೇವ್ ಆಗಿಲ್ಲ ಅಂತ ಹೇಳಿದರೆ. ಸೊ ಈಗ ನಾನು ಕೂಡ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿದ್ದೀನಿ, ಅದು ಸೇವ್ ಆಗಿರಲಿಲ್ಲ ಅದಕ್ಕೆ, ಓಕೆನಾ ಗೈಸ್? ಈಗ ಇದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಫಸ್ಟ್ ಇದು ಆ್ಯನಿಮೇಷನ್ನ ಆ್ಯಡ್ ಮಾಡ್ಕೊಳ್ಳೋಣ, ಓಕೆನಾ? ಈ ಥರ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಇಂಟು ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ. ಇದಾದಮೇಲೆ ಇದನ್ನು ನಾವು ರೈಟ್ ಸೈಡಲ್ಲಿ ನಿಮಗೆ ಕ್ರೋಮಾ ಕೀ ಅಂತ ಇಲ್ಲಿ ಇದೆಲ್ಲ, ಇಲ್ಲಿ ಕ್ಲಿಕ್ನ ಮಾಡ್ಕೊಳ್ಳೋಣ, ಓಕೆನಾ? ಇದಾದಮೇಲೆ ಇಲ್ಲಿ ಎನಬಲ್ ಅಂತ ಕೊಡಿ. ಆಗ ಇಲ್ಲಿ ನಿಮಗೆ ಇಲ್ಲಿ ಬ್ಯಾಕ್ಗ್ರೌಂಡ್ ರಿಮೂವ್ ಆಗುತ್ತೆ, ಓಕೆನಾ ಗೈಸ್? ಈಗ ನಾವು ಏನು ಮಾಡಬೇಕು ಅಂತ, ಇಲ್ಲಿ ಈ ಬಟನ್ ಇದೆಲ್ಲ ಇಲ್ಲಿ ಈ ಥರ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಅಡ್ಜಸ್ಟೇಬಲ್ ಅಂತ ಇಲ್ಲಿ ಇದೆಯಲ್ಲ, ಸೊ ಅದನ್ನು ಈ ಥರ ನಾವು ಜಾಸ್ತಿನ ಮಾಡ್ಕೊಳ್ಳೋಣ, ಓಕೆನಾ? ಬ್ರೈಟ್ನೆಸ್ ಅದು ನೀವು ಬ್ಯಾಕ್ಗ್ರೌಂಡ್ ಗ್ರೀನ್ ಕೊಟ್ಟರೆ ನಿಮ್ಮದು ಕ್ಯಾರೆಕ್ಟರ್ ಕೂಡ ಗ್ರೀನ್ ಇದ್ದರೆ ಈ ಥರ ಬರುತ್ತೆ. ಸೊ ನೀವು ಬ್ಯಾಕ್ಗ್ರೌಂಡ್ ಬೇಕಾದರೆ ಚೇಂಜ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನಾನು ಬ್ಯಾಕ್ಗ್ರೌಂಡ್ ಬೇರೆ ಕೊಡ್ತೀನಿ, ಇದನ್ನು ಡಿಲೀಟ್ನ ಮಾಡ್ಕೊಳ್ಳೋಣ. ಇಲ್ಲಿ ಮೀಡಿಯಾ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ, ಓಕೆನಾ ಗೈಸ್? ಇದಾದಮೇಲೆ ಇಲ್ಲಿ ನಾವು ಬ್ಯಾಕ್ಗ್ರೌಂಡನ್ನ ಸ್ವಲ್ಪ ಚೇಂಜ್ ಮಾಡೋಣ, ಓಕೆನಾ? ಇವಾಗ ನಾವು ಇಲ್ಲಿ ಕ್ರಾಪ್ ಅಂತ ಇಲ್ಲಿ ಇದೆಲ್ಲ, ಸೊ ಸಿಂಪಲಿ ಕ್ಲಿಕ್ನ ಮಾಡ್ಕೊಳ್ಳೋಣ. ಇದಾದಮೇಲೆ ನೋಡಿ ಈ ಥರ, ಓಕೆ ಗೈಸ್, ಈ ಥರ ಟೂ ಫಿಂಗರ್ ಯೂಸ್ ಮಾಡಿಕೊಂಡು ಈ ಥರ ಕ್ರಾಪ್ನ ಮಾಡ್ಕೊಳ್ಳಿ, ಕಾರ್ನರ್ ಹೈಡ್ ಆಗೋ ಥರ, ಓಕೆನಾ? ಇಲ್ಲಿ ಈ ಥರ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಇದು ನಿಮಗೆ ತುಂಬಾ ಇದು ಈಸಿ ಇದೆ, ಓಕೆನಾ ಗೈಸ್? ನೀವು ಇಲ್ಲಿ ಯಾವುದು ಕ್ರೋಮಾ ಟೋನ್ಗಿಂತ ತುಂಬಾ ಈಸಿ ಇದೆ, ಓಕೆನಾ? ಇದಾದಮೇಲೆ ಈ ಥರ ನಾವು ಇಲ್ಲಿ ಕೀನ ಕೊಡೋಣ, ಓಕೆನಾ? ಇಲ್ಲಿ ನಾವು ಕ್ಯಾರೆಕ್ಟರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ, ಎಷ್ಟು ಬೇಕೋ ಅಷ್ಟು ಝೂಮ್ನ ಮಾಡ್ಕೊಳ್ಳಿ, ಓಕೆ ಗೈಸ್? ಸ್ವಲ್ಪ ಸ್ವಲ್ಪ ಇಷ್ಟು ಇಟ್ಕೊಳ್ಳೋಣ, ಓಕೆನಾ? ಇದಾದಮೇಲೆ ನಾವು ಇಲ್ಲಿ ಈ ಕೀ ಕಾಣಿಸ್ತಿದೆ ನಿಮಗೆ, ಸೊ ಸಿಂಪಲ್ ಈ ಕೀ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ. ಇದಾದಮೇಲೆ ನಾವು ವಾಕ್ ಮೂಮೆಂಟ್ನ ಆ್ಯಡ್ ಮಾಡ್ಕೊಳ್ಳೋಣ, ಓಕೆನಾ? ಇಲ್ಲಿ ಈ ಪ್ಲಸ್ ಕೀ ಇದೆಯಲ್ಲ, ಇಲ್ಲಿ ಈ ಥರ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡಿಕೊಂಡು ಸ್ವಲ್ಪ ಈ ಥರ ಮೂವ್ ಮಾಡಿ. ಇದಾದಮೇಲೆ ಈ ಟೈಮ್ ಲೈನರ್ನ ಸ್ವಲ್ಪ ಈ ಥರ ಇಟ್ಟು, ಇದಾದಮೇಲೆ ಇನ್ನೊಂದು ಕೀನ ಆ್ಯಡ್ನ ಮಾಡಿ ಈ ಥರ ಝೂಮ್ ಮಾಡಿ, ಸಾರಿ ಮೂವ್ ಮಾಡಿ, ಓಕೆನಾ? ಝೂಮ್ ಅಲ್ಲ. ಸೊ ಇನ್ನು ಎಗೇನ್ ಈ ಥರ ಒಂದು ಇದನ್ನು ಆ್ಯಡ್ನ ಮಾಡ್ಕೊಂಡು ಈ ಥರ ಮೂವ್ ಮಾಡಿ, ಓಕೆನಾ? ಈಗ ನಾನು ಪ್ಲೇ ಮಾಡ್ತೀನಿ. ಈಗ ನೋಡ್ಬೋದು ಇಲ್ಲಿ ಯಾವ ಥರ ಆ್ಯನಿಮೇಷನ್ ಆ್ಯಡ್ ಆಗಿದೆ, ವಾಕ್ ಇದೆ, ಓಕೆನಾ ಗೈಸ್? ಇಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಈ ಥರ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಸ್ಟೋರಿ ಎಷ್ಟಿದೆ ಅಷ್ಟು, ಓಕೆನಾ? ಅದಾದಮೇಲೆ ಇಲ್ಲಿ ಈ ಟೈಮ್ ಲೈನರ್ ಇದೆಲ್ಲ, ಇದನ್ನು ಈ ಥರ ಇಲ್ಲಿ ಪ್ಲೇಸ್ನ ಮಾಡಿಕೊಂಡು ಇಲ್ಲಿ ಮೇಲೆ ಟ್ರಿಮ್ ಆ್ಯಂಡ್ ಸ್ಪ್ಲಿಟ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಇಲ್ಲಿ ಸ್ಪ್ಲಿಟ್ ಅಂತ ಬರುತ್ತೆ, ಓಕೆನಾ? ಈ ಸ್ಪ್ಲಿಟ್ ಮೇಲೆ ಈ ಥರ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಪಾರ್ಟ್ ಇದೆಲ್ಲ ಇದನ್ನು ಈ ಥರ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಡಿಲೀಟ್ ಆಪ್ಷನ್ ಇದೆ ಲೆಫ್ಟ್ ಸೈಡಲ್ಲಿ, ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಡಿಲೀಟ್ ಆಗಿಬಿಡುತ್ತೆ, ಓಕೆನಾ ಗೈಸ್? ಇದಾದಮೇಲೆ
ಗೊತ್ತಾಯ್ತಲ್ಲ ಗೈಸ್, ಇದೇ ಥರ ನೀವು ಎಲ್ಲ ಕಾರ್ಟೂನಿದು ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡಿ ಇದೇ ಥರ ನೀವು ಆ್ಯಡ್ನ ಮಾಡ್ಕೋಬೋದು. ನಿಮಗೆ ಇನ್ನೊಂದು ಇಲ್ಲಿ ಆ್ಯಡ್ ಮಾಡಬೇಕಂತ ಹೇಳಿದರೆ ಅಗೇನ್ ಲೇಯರ್ಗೆ ಹೋಗಿ ಅಲ್ಲಿ ಮೀಡಿಯಾ ಮೇಲೆ ಕ್ಲಿಕ್ನ ಮಾಡಿಕೊಂಡು ಈ ಥರ ಆ್ಯಡ್ನ ಮಾಡ್ಕೋಬೋದು, ಓಕೆನಾ?
ಇದಾದಮೇಲೆ ನಾವಿಲ್ಲಿ ವಾಯ್ಸ್ ಓವರ್ನ ಮಾಡ್ಕೊಳ್ಳೋದು, ಓಕೆನಾ? ಇಲ್ಲಿ ಲೇಯರ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಅಗೇನ್ ಮೀಡಿಯಾ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮದು ಸ್ಟೋರಿ ಇತ್ತಲ್ಲ ಅದರ ಸ್ಕ್ರೀನ್ಶಾಟಿಗೆ ತಗೊಳ್ಳಿ, ಓಕೆನಾ? ನಾನು ಇಲ್ಲಿ ಬೇರೆ ಒಂದು ತಗೋತೀನಿ, ಓಕೆನಾ? ಇಲ್ಲಿ ಒಂದು ಇದು ಸ್ಕ್ರೀನ್ಶಾಟ್ ಅಂತ ಅಂದ್ಕೊಳ್ಳಿ. ಈಗ ಇದನ್ನ ಈ ಥರ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇದಾದಮೇಲೆ ಇಲ್ಲಿ ರೆಕಾರ್ಡ್ ಅಂತ ಇಲ್ಲಿ ಇದೆಯಲ್ಲ, ಇಲ್ಲಿ ಕ್ಲಿಕ್ನ ಮಾಡಿಕೊಂಡು
ಸ್ಟಾರ್ಟ್ ಅಂತ ಇಲ್ಲಿ ಬರುತ್ತಲ್ಲ, ಅದನ್ನು ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನೀವು ಸ್ಕ್ರೀನ್ಶಾಟ್ ಆ್ಯಡ್ ಮಾಡಿರ್ತೀರಲ್ಲ ಸ್ಟೋರಿದು, ಅದನ್ನು ನೋಡಿಕೊಂಡು ನೀವು ಇಲ್ಲಿ ವಾಯ್ಸ್ ಓವರ್ ಕೊಡ್ಬೋದು, ಓಕೆನಾ ಗೈಸ್? ಗೊತ್ತಾಯ್ತಲ್ಲ ನಿಮಗೆ ಈ ಒಂದು ಆ್ಯಪಿದು ಟ್ಯುಟೋರಿಯಲ್ ವೀಡಿಯೋ ಬೇಕಂತ ಹೇಳಿದರೆ ಪಾರ್ಟ್ 2 ಅಂತ ಕಮೆಂಟ್ ಮಾಡಿ, ಓಕೆನಾ?